ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ. ಸ್ನೇಹಿತರೆ, ಅನಾರೋಗ್ಯದ ನಿಮಿತ್ತವಾಗಿ ಕಥೆಯನ್ನು ನಾನು ಈ ರೀತಿಯಾಗಿ ಅಪ್ಲೋಡ್ ಮಾಡ್ತಿದ್ದೇನೆ. ಇಷ್ಟು ದಿನ ಯಾವ ರೀತಿ ನಿಮ್ಮ ಸಹಕಾರ ಇತ್ತೋ ಅದೇ ರೀತಿ ಮತ್ತೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸುಲೋಚನಾ ಶುಭಾಳಿಗೆ ಹೀಗೆ ಕೇಳ್ತಾಳೆ, ಯಾರಿಗೆ ಗೊತ್ತಮ್ಮ, ಆದರೆ ಶೂಟಿಂಗ್ನಲ್ಲಿ ನನಗೆ ಸಂಶಯ ಬಂದಿತ್ತು. ಅಕ್ಕ ನಮ್ಮ ಜೊತೆ ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಹಾಗಾಗಿ ಕೇಳಲಿಲ್ಲ ಎಂದಳು. ಮನೆಗೆ ಬರುವ ಹೊತ್ತಿಗೆ ಅವಳ ಸಂಶಯ ಗಾಢವಾಗಿ ಗಾಬರಿಯೂ ಆಯಿತು. ಅವಳು ಹೋದರೆ ಕ್ಷಮಾಳ ನರ್ಸಿಂಗ್ ಹೋಮ್ಗೆ ಹೋಗೋದು ಎಂದು ಚಿಂತಿಸಿ ಫೋನ್ ಡೈರಿಯನ್ನು ತೆಗೆದು ನಂಬರ್ ಹುಡುಕಿದಳು. ಮನೆ ಕೂಡ ನರ್ಸಿಂಗ್ ಹೋಮ್ನ ಹಿಂಭಾಗದಲ್ಲಿತ್ತು. ಫೋನ್ನಲ್ಲಿ ಸಿಕ್ಕ ಕ್ಷಮಾ, ನಾನು ತುಂಬ ಹೇಳಿದೆ ಅಮ್ಮ, ಆದರೆ ಅವಳು ಕೇಳಲಿಲ್ಲ. ಎರಡೂವರೆ ತಿಂಗಳಾಗಿತ್ತು, ತುಂಬ ಟೆನ್ಷನ್ನಲ್ಲಿ ಇದ್ದಳು. ನಾನು ಮಾಡಲ್ಲ ಅಂದರೆ ಬೇರೆ ನರ್ಸಿಂಗ್ ಹೋಮ್ಗೆ ಹೋಗ್ತಿದ್ಲು. ಇನ್ನೇನಾದರೂ ಹೇಳಿ ಅಬಾಷನ್ ಮಾಡಿಸಿಕೊಳ್ಳೋದು ತುಂಬ ಹಠಮಾರಿ ಆಕೆ ಎಂದಳು. ಸುಲೋಚನಾ ಕುಸಿದು ಕುಳಿತಳು. ಶುಚಿ ಏನು ಚಿಕ್ಕ ಹುಡುಗಿಯಲ್ಲ, ಸರಿಯಾದ ವಯಸ್ಸಿಗೆ ಮದುವೆಯಾಗಿದ್ದರೆ ಐದಾರು ವರ್ಷಗಳ ಎರಡು ಮಕ್ಕಳಿರುತ್ತಿದ್ದವು. ಯಾಕೆ ಹೀಗೆ ಮಾಡಿದಳು ಎಂದು ಯೋಚಿಸುತ್ತಾಳೆ. ವಿವೇಕ್ಗೆ ಈ ವಿಷಯ ಗೊತ್ತಿಲ್ಲ ಅನ್ಸತ್ತೆ. ಗೊತ್ತಿದ್ರೆ ಆತ ಬಿಡ್ತಿರ್ಲಿಲ್ಲ. ಮಕ್ಕಳೆಂದರೆ ತುಂಬ ಆಸೆ, ಮನೆ ತುಂಬ ಮಕ್ಕಳಿರಲಿ ಎನ್ನುತ್ತಾನೆ ಆತ. ಶಚಿ ಹಠಮಾರಿ, ಬುದ್ಧಿ ಇಲ್ಲ ಅಂದರೆ ಲೀಲಾಗಾದ್ರೂ ಬುದ್ಧಿ ಬೇಡವೆ? ಮೊದಲ ಬಾರಿಗೆ ಅಬಾಷನ್ ಮಾಡಿಸಿಕೊಂಡಂತಹ ಎಷ್ಟೋ ಜನಕ್ಕೆ ನಂತರ ಮಕ್ಕಳಾಗದೆ ಒದ್ದಾಡ್ತಿದ್ದಾರೆ. ಶಚಿ ಹೀಗೆ ಮಾಡಬಾರದಾಗಿತ್ತು. ಎಷ್ಟೋ ಹೊತ್ತು ಸುಮ್ಮನೆ ಕೂತು ಬಿಟ್ಟಳು. ಆರು ತುಂಬಿ ಏಳು ತಿಂಗಳಿಗೆ ಬಿದ್ದ ಶುಭಾಳ ಹೊಟ್ಟೆ ಈಗ ಎದ್ದು ಕಾಣುತ್ತಿದೆ. ಓಡಾಡುವಾಗ ಸುಸ್ತಾದರೂ ತೋರಿಸಿಕೊಳ್ಳದೆ ಓಡಾಡಿ ಕೆಲಸ ಮಾಡಿಕೊಂಡಿರುತ್ತಾಳೆ. ವಿವಾಹವಾಗದೆ ಗರ್ಭಿಣಿಯಾಗಿ ತನ್ನ ತಪ್ಪಿಗೆ ಮಗುವಿಗೆ ಶಿಕ್ಷೆಯಾಗಬಾರದೆಂದು ನಿರ್ಧರಿಸಿ ಜನಾಪವಾದಕ್ಕೆ ಸಮಾಜಕ್ಕೆ ಹೆದರದೆ ನಿಂತ ಶುಭಾಳಿಗೂ ವಿವಾಹವಾಗಿ ತಾಯ್ತನದ ಸುಖ ಬೇಡವೆಂದು ಕುಡಿಯನ್ನು ಚಿವುಟಿ ಹಾಕಿದ ಶಚಿಗೂ ಮನ ಹೋಲಿಸಿ ನೋಡಿತು. ಧನ್ಯೆ ಶುಭ ಎನಿಸಿತು. ಅಮ್ಮ ಹೀಗೆ ಕೂತರೆ ನಿಮ್ಮ ಮೊಮ್ಮಗಳು ವಾಪಸ್ಸು ಬರಲ್ಲ. ಅಣ್ಣನಿಗೂ ವಿಚಾರ ಗೊತ್ತಿದ್ದ ಹಾಗಿಲ್ಲ. ಶೂಟಿಂಗ್ ಮುಗಿಯೋವರೆಗೂ ಹೇಳೋದೇ ಬೇಡ, ಬೇಜಾರು ಮಾಡ್ಕೊಳ್ತಾರೆ ಅಂದಳು. ನೀವು ಏನು ಹೇಳೋಕೆ ಹೋಗಬೇಡಿ, ಅಕ್ಕನಿಗೂ ಕೋಪ ಜಾಸ್ತಿ, ಮತ್ತೆ ಶೂಟಿಂಗ್ಗೆ ಹೋದರೆ ಕುಳಿತರೆ ಕಷ್ಟ. ಅಣ್ಣ ಕಾಡು ಮೇಡುಗಳಲ್ಲಿ ಕಷ್ಟಪಟ್ಟಿಕೊಂಡು ಅಕ್ಕನನ್ನೇ ನಂಬಿಕೊಂಡು ಶೂಟಿಂಗ್ ಮಾಡ್ತಿದ್ದಾರೆ ಎಂದಳು. ಅವಳಿಗೂ ವಿಷಯ ತಿಳಿದು ಬೇಜಾರಾಗಿತ್ತು. ಸುಲೋಚನಾ ಸುಮ್ಮನೆ ಕೂತಿದ್ದಳು.
ಆ ಮನೆ ಮಗುವಿನ ಅಳುವಿಗಾಗಿ, ಪುಟ್ಟ ಪಾದಗಳ ಮೃದು ಸದ್ದಿಗಾಗಿ ಆಯಾಸವಾಗಿ ಬಂದ ಅದೃಷ್ಟವನ್ನು ಕಳೆದುಕೊಂಡಳು. ನಿರ್ಭಾಗ್ಯೆ. ಮಗುವಿನ ಸುಖ ಅವಳಿಗೇನು ಗೊತ್ತು? ಅಂತರಂಗದ ನೋವು ಕಂಬನಿಯಾಗಿ ಹರಿಯಿತು. ಅಮ್ಮ, ನೀವು ಇಷ್ಟು ಬೇಸರ ಮಾಡಿಕೊಂಡರೆ ಹೇಗೆ? ನಿಮ್ಮ ಕೈಯಲ್ಲಿದ್ದರೆ ಏನಾದರೂ ಮಾಡಬಹುದಾಗಿತ್ತು ಅಲ್ವೇ? ಆಗೋದು ಆಯ್ತಲ್ವಾ, ಮುಂದೆ ಹೀಗಾಗದ ಹಾಗೆ ನೋಡಿಕೊಂಡರೆ ಆಯಿತು ಎಂದಳು. ಹೇಳಿ, ಹೀಗೆ ನೋವು ಮಾಡಿಕೊಳ್ಳಬೇಡಿ ಎಂದಳು. ವಿವೇಕ್ ತುಂಬ ಬೇಜಾರು ಮಾಡಿಕೊಳ್ತಾನೆ ಶುಭ. ಮೊದಲೇ ಬಾಯಿ ಬಿಟ್ಟು ಹೆಚ್ಚು ಮಾತನಾಡಲ್ಲ, ಕೊರಗ್ತಾನೆ ಅಷ್ಟೆ. ಎಲ್ಲ ವಿಚಾರದಲ್ಲೂ ಶಚಿಯದು ತುಂಬ ಹಠಮಾರಿತನವಾಯಿತು. ಹಿರಿಯರಿದ್ದಾರೆ, ಸಂಬಂಧಪಟ್ಟವರಿದ್ದಾರೆ ಅಂತ ಯೋಚನೆ ಮಾಡಲ್ಲ ಆಕೆ. ಶುಭ ಮುಂದೆ ಹೆಚ್ಚಿಗೆ ಮಾತನಾಡಲಿಲ್ಲ. ಒಮ್ಮೆ ತನ್ನ ಹೊಟ್ಟೆಯನ್ನು ಪ್ರೀತಿಯಿಂದ ಮುಟ್ಟಿಕೊಂಡಳು. ತಾಯ್ತನದ ಹಿತವಾದ ಅನುಭವವನ್ನು ಈಗಾಗಲೇ ಅನುಭವಿಸುತ್ತಿದ್ದಾಳೆ. ಮಗುವನ್ನು ಎದೆಗೆ ತಬ್ಬಿಕೊಳ್ಳಲು ಕಾಯ್ತಿದ್ದಾಳೆ. ಸುಲೋಚನಾ ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಮಾಡಲಿಲ್ಲ. ಮಗನದೇ ಯೋಚನೆ. ಯಾಕೋ ಮಗನನ್ನು ನೋಡಬೇಕು ಎನಿಸುತ್ತಿತ್ತು. ಈ ಸೊಸೆ ಮಗನನ್ನು ಒಂಟಿಯಾಗಿ ಮಾಡ್ತಾಳೆ. ಸಂಸಾರದ ಸುಖಗಳು ಅವನಿಗೆ ಸಿಗದಂತೆ ಮಾಡುತ್ತಾಳೆ. ಸದಾ ಅಶಾಂತಿಯಿಂದ ತೊಳಲಾಡುವಂತೆ ಮಾಡುತ್ತಾಳೆ. ಮಗ ಈ ಆಯ್ಕೆಯಲ್ಲಿಯೂ ತಪ್ಪಿದ. ಬೆಳಗಾಗುತ್ತಿದ್ದಂತೆ ಕಾರಿನಲ್ಲಿ ಹೊರಟು ನಿಂತಳು. ಎರಡು ದಿನದಲ್ಲಿ ಬರ್ತೀನಿ ಶುಭ, ಅವನನ್ನು ನೋಡುವವರೆಗೂ ನನಗೆ ಸಮಾಧಾನವಿಲ್ಲ ಎಂದಳು. ನೀನು ಹುಷಾರಾಗಿರು ಎಂದು ಕೆಲಸದವರಿಗೂ ಹೇಳಿ ಹೊರಟೇ ಬಿಟ್ಟಳು. ದಾರಿಯುದ್ದಕ್ಕೂ ಮಗನದೇ ಚಿಂತೆ. ಅಷ್ಟು ಬೆಳೆದ ಮಗ ಏನೂ ಅರಿಯದ ಮುಗ್ಧನಂತೆ ತೋರುತ್ತಿದ್ದಾನೆ. ಪ್ರಪಂಚದ ದೃಷ್ಟಿಯಲ್ಲಿ ಅವನು ತುಂಬ ದೊಡ್ಡ ವ್ಯಕ್ತಿಯಾಗಿರಬಹುದು, ಆದರೆ ತಾಯಿಯ ಪಾಲಿಗೆ ಮಾತ್ರ ಆತ ಮಗ ತಾನೆ. ಅವನಿಗೆ ಸೊಸೆ ತುಂಬ ಅನ್ಯಾಯ ಮಾಡುತ್ತಿದ್ದಾಳೆ. ಮಗು ತಂದೆ ತಾಯಿ ಇಬ್ಬರ ನಿಧಿ. ಗಂಡನಿಗೆ ಗೊತ್ತಾಗದಂತೆ ಅದನ್ನು ತೆಗೆಸೋದೆ, ಗೊತ್ತಾದರೆ ಎದೆ ಒಡೆದುಕೊಂಡು ಬಿಡುತ್ತಾನೆ. ಶಚಿ ಯಾಕೆ ಹೀಗೆ? ಒಂದು ಗಳಿಗೆ ಚೆನ್ನಾಗಿರ್ತಾಳೆ, ಮುಂದಿನ ಕ್ಷಣ ವಿಚಿತ್ರವಾಗಿ ಆಡಿ ತನ್ನ ಮಗನ ಬದುಕನ್ನೇ ಹಾಳು ಮಾಡ್ತಿದ್ದಾಳೆ. ಜೊತೆಗೆ ತಾಯಿಯ ಕುಮ್ಮಕ್ಕು ಬೇರೆ. ನಾನಾಗಲಿ ಅವನಾಗಲಿ ಅವಳ ಯಾವ ಇಚ್ಛೆಗೂ ಅಡ್ಡಿ ಬಂದಿಲ್ಲ. ತಾಯಿಗೆ ತನ್ನ ಹಣದಲ್ಲಿ ಮನೆಗೆ ಕೊಡ್ತಾಳೆ, ತಮ್ಮನ ಹೆಸರಿಗೆ ಎಲ್ಲವನ್ನು ಮನೆಯನ್ನ ಮಾಡಿತಾಳೆ. ಅವಳು ದುಡಿಯೋ ಹಣದಲ್ಲಿ ಒಂದು ಪೈಸೆ ಕೂಡ ಕೇಳ್ತಿಲ್ಲ. ಆದರೂ ಆಕೆ ಯಾಕೆ ಹೀಗೆ? ಪ್ರೀತಿಗೆ ಕೊರತೆ ಮಾಡಿಲ್ಲ. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಳ್ತೇನೆ. ಅವನೂ ಸಹ ಹೆಂಡ್ತಿ ಎಂದರೆ ಜೀವ ಇಟ್ಕೊಂಡಿದ್ದಾನೆ. ಏನೇನು ಕೊರತೆ ಇಲ್ಲ. ಆದರೂ ಈಕೆ ಹೀಗೇಕೆ ಅನಿಸಿತು ಆಕೆಯ ಮನಸ್ಸಿಗೆ.
ಈ ಹುಡುಗನದು ಜೀವನದುದ್ದಕ್ಕೂ ಹೀಗಾಯಿತು. ಮೊದಲು ಆ ರೇಖಾ ಮೋಸ ಮಾಡಿದಳು. ಮಾಡಿದ್ದಕ್ಕೆ ಎರಡು ಕೈಯಲ್ಲೂ ಉಣ್ತಿದ್ದಾಳೆ. ಕೇಳುವವರಿಲ್ಲ, ಹೇಳುವವರಿಲ್ಲ. ಆದರೂ ಎಷ್ಟು ಅಹಂಕಾರ! ವಿವೇಕ್ ಅವರಿವರಿಗೆ ಹೇಳಿದಿದ್ದರೆ ಇವತ್ತು ಬೀದಿ ಪಾಲಾಗಿರೋಳು. ಅವಳ ಮೋಸವನ್ನು ಮರೆತು ಇವನು ಸಹಾಯ ಮಾಡ್ತಿದ್ದಾನೆ. ಈಗವಳು ಶಚಿ ವಿಚಿತ್ರವಾಗಿ ನಡೆ ನಡೆದುಕೊಳ್ತಿದ್ದಾಳೆ. ಗಂಡನಿಗೆ ಮೋಸ ಮಾಡ್ತಿದ್ದಾಳೆ. ನೆನೆದಷ್ಟು ಆಕೆಗೆ ಸಂಕಟವಾಗುತ್ತಿತ್ತು. ಅವಳಿಗೆ ಮಧ್ಯೆ ಒಂದೆಡೆ ಎಳನೀರು ಕುಡಿದರೆ ಬೇರೇನೂ ತೆಗೆದುಕೊಳ್ಳಲಿಲ್ಲ. ಮಧ್ಯಾಹ್ನ ಶೂಟಿಂಗ್ ಸ್ಥಳ ತಲುಪಿದಾಗ ಊಟದ ವಿರಾಮ. ತಾಯಿಯನ್ನು ನೋಡಿ ಮಗನಿಗೆ ಆಶ್ಚರ್ಯ, ಸಂತೋಷ ಒಟ್ಟಿಗೆ ಆದವು. ಅಮ್ಮ ಎಂದು ಧಾವಿಸಿ ಬಂದು ತಬ್ಬಿಕೊಂಡ. ಹೇಗಿದೀಯಪ್ಪ? ಯಾಕೋ ರಾತ್ರಿಯೆಲ್ಲ ಸಮಾಧಾನವಿಲ್ಲ, ಏನೋ ಕನಸುಗಳು. ಎದ್ದವಳೆ ಹೊರಟು ಬಂದೆ. ಚೆನ್ನಾಗಿದೆಯಲ್ಲ ಅಮ್ಮ? ಮಗನ ಮುಖ ತಲೆ ಸವರಿದಳು. ನನಗೇನಾಗಿದೆಯಮ್ಮ, ನೋಡು ಹೇಗಿದ್ದೀನಿ ಅಂತ. ನೀನು ಹೇಗಿದ್ದೀಯಾ? ಬಾ, ಊಟ ಮಾಡ್ದ ಮಾಡೋಣ. ಕೈ ಹಿಡಿದು ಕರೆತಂದು ಪಕ್ಕದಲ್ಲಿ ಕೂರಿಸಿಕೊಂಡ. ತರುಣ್, ಶಿವಾನಿ ಇತರರು ಸಹ ಬಂದು ಸೇರಿದರು. ಅಮ್ಮನಿಗೆ ಮಗನನ್ನು ಬಿಟ್ಟಿರೋಕೆ ನಾಲ್ಕು ದಿನ ಆಗಲ್ಲವೇನೋ, ನನ್ನ ಜೊತೆಗೆ ಬರಬಹುದಾಗಿತ್ತಲ್ಲ ಎಂದ ತರುಣ್. ಹೌದಪ್ಪ, ಇವನನ್ನು ಬಿಟ್ಟಿರೋದು ಕಷ್ಟ. ಇವನು ರವೀಂದ್ರ ಮಂದಾರರ ಹಾಗಲ್ಲ, ತುಂಬ ಸೂಕ್ಷ್ಮ, ಮಗು ಥರ ಮನಸ್ಸಿರೋನು. ಏನಾದರೂ ಆದರೆ ತಡ್ಕೊಳ್ಳೋ ಅಂಥ ಶಕ್ತಿ ಅವನಲ್ಲಿಲ್ಲ. ತಾಯಿಗೆ ಯಾವಾಗಲೂ ದುರ್ಬಲ ಮಕ್ಕಳ ಬಗ್ಗೆ ಅಕ್ಕರೆ ಜಾಸ್ತಿಯಲ್ಲವಾ ಎಂದಳು ದುಗುಡದಿಂದ. ನಮ್ಮ ವಿವೇಕ್ ಕೆಲ ವಿಚಾರಗಳಲ್ಲಿ ದುರ್ಬಲ ಅಷ್ಟೇ, ಕೆಲ ವಿಷಯಗಳಲ್ಲಿ ತುಂಬ ಸ್ಟ್ರಾಂಗ್ ಪರ್ಸನ್. ತರುಣ್ ಸ್ನೇಹಿತನನ್ನು ಹೊಗಳಿದ. ನೀನು ಹೇಳಿಕೊಳ್ಳಬೇಕು ಅಷ್ಟೇ. ಶಿವಾನಿ ಹೇಗಿದ್ದೀಯಮ್ಮ? ಅವಳನ್ನು ಮೆಚ್ಚುಗೆಯಿಂದ ನೋಡಿದಳು. ಗರ್ಭಿಣಿಯಾದರೂ ಒಂದು ಕೆಲಸ ಮಾಡುವ ಅವಳ ಬಗ್ಗೆ ವಾತ್ಸಲ್ಯ ಉಕ್ಕಿ ಬಂದಿತು. ಇನ್ನಾದರೂ ಹೆರಿಗೆ ಆಗುವವರೆಗೆ ವಿಶ್ರಾಂತಿ ತಗೊಳಮ್ಮ. ಈ ಬಿಸಿಲಲ್ಲಿ ಕಾಡು ಮೇಡುಗಳಲ್ಲಿ ಸುತ್ತಾಡೋದು ಏನು ಚಂದ. ಈಗ ಚೆನ್ನಾಗಿ ಆರೈಕೆ ಮಾಡಿಕೊಂಡರೆ ಮಗು ಚೆನ್ನಾಗಿರುತ್ತೆ ಎಂದಳು ಅವಳ ಕೈಯನ್ನು ಹಿಡಿದು. ನೀವು ಹೇಳಿ ಅಮ್ಮ, ಅವಳು ನಮ್ಮ ಮಾತು ಕೇಳಲ್ಲ, ತರುಣ್ ಆರೋಪಿಸಿದ. ಇಲ್ಲಮ್ಮ, ಈ ಚಿತ್ರ ಬಿಟ್ಟು ಬೇರಾವುದಕ್ಕೂ ನಾನು ಒಪ್ಪಿಕೊಂಡಿಲ್ಲ. ಆಮೇಲೆ ರೆಸ್ಟ್ ಇದ್ದೇ ಇದೆಯಲ್ವಾ? ನನ್ನಿಂದ ಅಣ್ಣನಿಗೆ ಸ್ವಲ್ಪವಾದರೂ ಸಹಾಯವಾಗುತ್ತೆ, ಜೊತೆಗೆ ನನಗೂ ಸಹ ಟೈಮ್ ಪಾಸ್ ಆಗತ್ತೆ ಎಂದಳು. ಈಗ ಹೋದ ತಕ್ಷಣ ದೊಡ್ಡಮ್ಮನನ್ನು ಕರೆಸಿಕೊಳ್ತೀನಿ. ನನಗೆ ಈ ಕೆಲಸದಲ್ಲಿ ತುಂಬ ಖುಷಿ ಸಿಗ್ತಿದೆ.
ಅಣ್ಣ, ಹುಟ್ಟೋ ಮಗು ಕೂಡ ಕಲಾವಿದೆಯೋ ಕಲಾವಿದನೋ ಆಗಲಿ ಅಂತ ಆಸೆ ಎಂದಳು. ನಿನ್ನಾಸೆ ಖಂಡಿತ ಈಡೇರುತ್ತಮ್ಮ, ಖಿನ್ನಳಾಗಿ ನುಡಿದಳು. ಗರ್ಭಿಣಿ ಶಿವಾನಿ ಇಲ್ಲಿ ದುಡಿಯುತ್ತಿದ್ದಾಳೆ, ಅಲ್ಲಿ ಸೊಸೆ ಅಬಾರ್ಷನ್ ಮಾಡಿಸಿಕೊಂಡಿದ್ದಾಳೆ. ಅಮ್ಮ ಶಚಿ ಬಂದಳಲ್ಲ, ಸಿಕ್ಲಿಲ್ವಾ ಎಂದು ವಿವೇಕ್ ಕೇಳಿದ. ನಾನೇ ಹೋಗಿದ್ದೆ ಕಣೋ, ಹುಷಾರಿಲ್ಲದೆ ಮಲಗಿದ್ದಳು. ಏನಾಗಿದೆ ಅಂತಮ್ಮ ಅವಳಿಗೆ? ಜ್ವರ, ತಲೆನೋವು ಅಂದ್ರಪ್ಪ. ನಾಳೆ ನಾಡಿದ್ದು ಬರಬಹುದು. ನಾನವಳಿಗೆ ಹೇಳಿ ಬರಲಿಲ್ಲ, ಇದ್ದಕ್ಕಿದ್ದ ಹಾಗೆ ಹೊರಟು ಬಿಟ್ಟಳು. ರೆಕಾರ್ಡಿಂಗ್ ಇದೆ ಅಂತ ಅಂತಿದ್ಲು. ಸುಲೋಚನಾ ಮಾತಾಡ ಮಾತಾಡಲಿಲ್ಲ. ಹೆಚ್ಚು ಮಾತಾಡಿ ಮಗನ ಮನಸ್ಸನ್ನು ಕಹಿ ಮಾಡಲು ಆಕೆಗೆ ಇಷ್ಟವಾಗಲಿಲ್ಲ. ಶೂಟಿಂಗ್ ಆರಂಭವಾಯಿತು. ಕೂತು ಪ್ರಯಾಣ ಮಾಡಿ ಬಂದಿದ್ದರಿಂದ ಸಾಕಾಗಿತ್ತು ಆಕೆಗೆ. ಸ್ವಲ್ಪ ಹೊತ್ತು ಶೂಟಿಂಗ್ ನೋಡಿ ಹೋಟೆಲ್ಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಹೊರಟಳು. ಮಗನನ್ನು ನೋಡಿ ಒಂದು ಕಡೆ ಸಮಾಧಾನವಾದರೆ ಮತ್ತೊಂದೆಡೆ ಹೊಟ್ಟೆ ಉರಿ ಎನಿಸುತ್ತಿತ್ತು. ಪ್ರಯಾಣದ ಆಯಾಸ, ಊಟ ಎಲ್ಲ ಸೇರಿ ನಿದ್ದೆ ಬಂದಿತು. ಶಿವಾನಿ ಬಂದು ಕರೆದಾಗಲೇ ಎಚ್ಚರ. ರಾತ್ರಿಯೆಲ್ಲ ಚಿತ್ರೀಕರಣ ನಡೆಯುತ್ತಿದೆಯಂತೆ. ಶಿವಾನಿ ಬೆನ್ನು ನೋವಿನಿಂದ ಕೋಣೆಗೆ ಬಂದಿದ್ದಳು. ಇಬ್ಬರು ಕಾಫಿ ತರಿಸಿ ಕುಡಿದರು. ತಾಯಿ ಮನಸ್ಸಿಗೆ ಶಚಿಯ ವಿಚಾರ ತಿಳಿದುಕೊಳ್ಳುವವರೆಗೂ ಸಮಾಧಾನವಿಲ್ಲ. ಅವಳು ಇಲ್ಲಿ ಮಗನ ಜೊತೆ ಹೇಗಿದ್ದಳು ಎಂಬುದು ಬೇಕಾಗಿತ್ತು. ಶಿವಾನಿಯನ್ನು ಕೇಳಿದಳು ಅತ್ಯಂತ ಸೂಕ್ಷ್ಮವಾಗಿ. ಅವಳು ಅಷ್ಟೇ ಸೂಕ್ಷ್ಮವಾಗಿ ತೆಳುವಾಗಿ ಎಲ್ಲ ವಿಷಯವನ್ನು ಹೇಳಿ, ಅಕ್ಕನಿಗೆ ಅವರ ತಾಯಿಯ ಕುಮ್ಮಕ್ಕಿದೆ, ಹಾಗಾಗಿ ಹಾಗೆಲ್ಲ ಆಡ್ತಾಳೆ. ಮೂಲತಃ ಒಳ್ಳೆ ಸ್ವಭಾವವಿದೆ, ಆದರೆ ಅಣ್ಣನನ್ನು ಅರ್ಥ ಮಾಡ್ಕೊಳ್ತಾನೆ ಇಲ್ಲ. ಸಂಶಯ ಸ್ವಭಾವದಿಂದ ಅವಳೇ ಹಾಳಾಗ್ತಿದ್ದಾಳೆ. ವಿನಾಕಾರಣ ಸಂಶಯ ಪಡ್ತಾಳೆ. ಒಳ್ಳೆ ಕಲಾವಿದೆ, ಅವಳ ಲೆಕ್ಕಕ್ಕೆ ಯಾವ ಮಟ್ಟದಲ್ಲಿರಬೇಕಿತ್ತವಳು? ಸುಮ್ಮನೆ ಸಣ್ಣದಕ್ಕೆಲ್ಲ ಕಾಂಪ್ಲಿಕೇಶನ್ ಮಾಡಿಕೊಂಡು ಅಣ್ಣನ ಮನಸ್ಸನ್ನು ಕೆಡಿಸ್ತಾಳೆ ಎಂದಳು. ತಾಯಿ ನುಟ್ಟಿ ನಿಟ್ಟುಸಿರು ಬಿಟ್ಟಳು. ಏನಾದರೂ ಆಗಲಿ, ತಾನಾದರೂ ಸದಾ ಮಗನ ಜೊತೆಗಿರಬೇಕೆಂದುಕೊಂಡಳು. ಇದ್ದರೇನು ಸದಾ ಗಂಡ ಹೆಂಡತಿ ಜೊತೆ ಇರೋಕ್ಕಾಗುತ್ತಾ? ನಾಳೆ ಅದನ್ನೇ ಅವಳು ತಪ್ಪು ತಿಳಿದುಕೊಳ್ಳಬಹುದು. ಅದನ್ನೇ ದೊಡ್ಡದು ಮಾಡಿ ಗಂಡನೊಡನೆ ಜಗಳ ಕಾದು ಅವನ ಮನಃಶಾಂತಿಯನ್ನು ಹಾಳು ಮಾಡಬಹುದು. ತಾನವರಿಗೆ ಮುಳ್ಳಾಗಬಾರದಲ್ಲವೇ? ಅವರಿಬ್ಬರೇ ಸುಖವಾಗಿರಲಿ ಅಂದರೆ ಅವಳು ಅದಕ್ಕೂ ಬಿಡಲ್ಲ. ಕ್ಷಣ ಚಿತ್ತ ಕ್ಷಣ ಪಿತ್ತ. ಏನಮ್ಮ ಯೋಚಿಸ್ತಿದ್ದೀರಾ? ಶಚಿಯದು ಏನಾದರೂ ವಿಶೇಷವಾ? ಶಿವಾನಿಯೇ ಕೇಳಿದಳು. ತಾಯಿಗೆ ಹೇಳಿಕೊಳ್ಳಲು ತಾನಾಗಿಯೇ ಮಾರ್ಗ ಸಿಕ್ಕಿತು. ಎಲ್ಲವನ್ನು ಹೇಳುವಾಗ ಗದ್ಗದಿತವಾದಳು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ.